Hi, hello, welcome back to Tamanna Nadaf YouTube channel. ಸುಮನೆ, ಏನು ಶಾಪಿಂಗ್ ಸ್ಟಾರ್ಟ್?
ಶಾಪಿಂಗ್ ಅಂತ ಸ್ಟಾರ್ಟ್ ಆತ್ರಿಪ್ಪ. ಸೊ ನೋಡ್ರಿ ಫ್ರೆಂಡ್ಸ, ನಿಮಗಂತ್ರ ನಾವು ಹಿಂದಿನ ವಿಡಿಯೋದಾಗೆಲ್ಲ ಹೇಳಿವ್ರಿ ನಾವು ಟೂರ್ ಹೊಂಟೀವ್ರಿ ಅಂತಂದು ಹೇಳಿ. ಸೊ 16ನೇ ತಾರೀಕಿಗೆ ನಾವು ಟೂರ್ ಹೊಂಟೀವ್ರಿ. ಟೂರ್ಗೆ ಹೋಗಕ್ಕೆ ಏನು ಬೇಕಪ್ಪ ಅಂತಂದು ಹೇಳಿದ್ರೆ ಒಂದು ಬ್ಯಾಗ್ ಬೇಕ್ರಿ. ನಮ್ಮ ಕಡೆ ಇರೋದು ಒಂದೇ ಬ್ಯಾಗ್ ರೀ. ಆ ಬ್ಯಾಗ್ ನೋಡಿದ್ರೆ ಸ್ವಲ್ಪ ಹರಿದು ಬಿಟ್ಟತ್ರಿ. ಅದಕ್ಕೆ ಈಗ ನಾವು ಹೊಸ ಬ್ಯಾಗ್ ತೊಗೊಂಬರಕ ಹೊಂಟೀವ್ರಿ ನಾವು.
ಆದ್ರೆ ಬ್ಯಾಗ್ ತೊಗೊಳ್ ಬ್ಯಾಡ ನಾವು. ಇದು ಬರ್ತಾವಲ್ಲ ಅವು, ಅದಕ್ಕೆ ಎಂತ ಸಾನಿಯಾ?
Airport
airport bag. Airport bag ಒಳಗೆ ನಂದು ನಿಂದು ಅರ್ವಿ ಅಷ್ಟು ಹಾಕೋದ. ಅದ್ರಾಗ ತಮನ್ನ, ಸಾನ್ಯಾ ನೋ ಎಂಟ್ರಿ.
ಇಲ್ಲ,
ಸಾನ್ಯಾರ್ಗಿ, ಸಾನ್ಯಾಗ ತಮನ್ನಾಗ ಒಂದು ಬ್ಯಾರೆ ಬ್ಯಾಗ್ ಕೊಡ್ಸೋದು, ಸಣ್ಣ ಬ್ಯಾಗ್.
ಹಂಗಲ್ ಪಪ್ಪ, ಈಗ ತಗೊಂಡ್ ಬರಾಕತ್ತಿದ್ ಬ್ಯಾಗ್ ಒಳಗ ನಂದು ತಮನ ದರ್ಬಿಟ್ಕೊಂತೇವ್ ನಾವು.
ಒಟ್ಟು ಯಾರು ಅರ್ಬಿ ಫಸ್ಟ್ ಹೋಗಿ ಬ್ಯಾಗ್ ತಗೊಂಬರನ್ರಿ.
ಇನ್ನೊಂದ್ರೊಳಗ್ ನಿಮ್ದು.
ಬ್ಯಾಗ್ ತಗೊಂಬಂದಾದ್ಮೇಲೆ ಡಿಸೈಡ್ ಮಾಡೋಣ ಅಂತ.
ನೋಡಿ ಸುಮ್ಮನೆ, ತಮನ್ನಾ ಸಾನ್ಯಾ ಎಷ್ಟು ಚಾಲು ಅಂತ ಹೇಳಿದ್ರೆ ಹೊಸ ಬ್ಯಾಗ್ ಅವ್ರಿಗೆ ಬೇಕಂತೆ, ಹಳೆ ಬ್ಯಾಗ್ನಾಗ ನಮ್ಮ ಅವ್ರಿಗೆ ಹಾಕೋಬೇಕಂತಾರ ಅವ್ರು.
ಅಂದ್ರೆ ನಿಮಗ ಅದ್ರೊಳಗ ಅಡ್ಜಸ್ಟ್ ಆಗ್ಬಿಟ್ಟೈತಿ ಈಗ.
ಹೌದಾ?
ಅವ್ರಿಗೆ ಅಡ್ಜಸ್ಟ್ ಆಗಿಲ್ಲ, ನಮ್ಗೆ ಅಡ್ಜಸ್ಟ್ ಆಗ್ಬಿಟ್ಟೈತ್ರಿ. ಅದಕ್ಕೆ ಈಗ ಹೋಗಿ ತಗೊಂಬರನ್ರಿ.
ನಡ್ರಿ.
ಅಕಸ್ಮಾತ್ ಏನಪ್ಪಾ ದೊಡ್ಡದಿತ್ತಪ್ಪ ಅಂತ ಹೇಳಿದ್ರ ನಮ್ಮ ನೀವು ಇಡೋಣಂತ್ರಿ ಅರ್ಬಿ, ಸಣ್ಣ ಇತ್ತಂದ್ರ ಇವ್ರು ಇಡೋಣಂತ್ರಿ.
ಹಂಗೇನಿಲ್ಲ, ಅವು ರೊಕ್ಕದ ಮ್ಯಾಗ ಸೈಜ್, ಸೈಜ್ ಮ್ಯಾಗ ರೊಕ್ಕ. ರೊಕ್ಕ ಹೆಚ್ಚಿಗೆ ಕೊಟ್ಟಿವಪ್ಪ ಅಂದ್ರೆ ದೊಡ್ಡ ಬರ್ತೈತಿ, ರೊಕ್ಕ ಕಡಿಮೆ ಕೊಟ್ಟಿವಪ್ಪ ಅಂದ್ರೆ ಸಣ್ಣ ಬರ್ತೈತಿ.
ಹೌದ್ರಿ.
ಇನ್ನೊಂದು ಹೋಗೋಣ.
ಯಾಕಂದ್ರ ನಾವ್ ಹೊಂಟದ್ದು 12 ದಿನದ್ದೇನ್ 13 ದಿನದ ಟೂರ್ ಆಕತ್ರಿ.
ಹಾಂ, ಟೋಟಲ್.
ಬಟ್ಟಿ ಒಂದ ಬ್ಯಾಗ್ ಒಳಗ ಹಿಡಂಗಿಲ್ರಿ.
ಹೌದು.
ಅದ ಹಂಗ ಹತ್ತಿ ಕತ್ತಿ ಹಿಟ್ಟಿಟ್ಟು ಅವ ಹರಿದ್ ಬಿಟ್ಟತ್ರಿ ಬ್ಯಾಗ್ ಈಗ. ಅದಕ್ಕ ಹಂಗ ಬ್ಯಾಡ ಅಂತಾನೆ ಈಗ ಸಪ್ರೇಟ್ ಸಪ್ರೇಟ್ ಇಟ್ಕೋಬೇಕಂತೇಳಿ ಈಗ ನಾವು ಬ್ಯಾಗ್ ತೊಗೊಂಬರಕ್ ಹೊಂಟೀವ್ರಿ. ಬರ್ರಿ, ಹುಬ್ಳಿ ದುರ್ಗದ ಬೈಲ್ಗೆ ಹೋಗನ್ರಿ. ಅಲ್ಲಿ ಹೋಗಿ ಎಂತ ಬ್ಯಾಗ್ ಸಿಗ್ತತಿ, ಏನೇನೆಲ್ಲ ಖರೀದಿ ಮಾಡ್ತೀವಿ ಅನ್ನೋದು ನಿಮ್ ಜೋಡಿ ನಾನು ಶೇರ್ ಮಾಡ್ಕೊಂತ ಮಾಡ್ತೇನೆ ಫ್ರೆಂಡ್ಸ. ಬರ್ರಿ, ಹೋಗನ್ರಿ ಶಾಪಿಂಗಿಗೆ.
ನಡ್ರಿ ಹೋಗೋಣ.
ಅದು ಕ್ಲಿಪ್ ಹಾಕ್ಬೇಕಾಗಿತ್ತು ಟುವಾಲ್ಗೆ.
ಟಿವಾಲಿಗೆ, ಹೌದು. ಅದ್ರಾಗ ಇಲ್ಲಿ ಗಾಳಿ ಹೆಂಗ್ರಿಪ್ಪ ಅಂತ ಹೇಳಿದ್ರೆ ಮಸ್ತ್ ಗಾಳಿ ಬರ್ತೈತಿ ಇಲ್ಲಿ. ಚದ್ದರ ಟಿವಾಲ್ ಗಿವಾಲ್ ಹಾರೋಗ್ಬಿಡ್ತಾವ. ಹಾಂ.
ಅದ್ ಹರ್ದೈತದ.
ಹರಿದಿಲ್ಲ, ಅದನ್ನ ಮುರಿದೈತಿ.
ನನ್ ನೆನಪ ಬಂದಿಲ್ಲ.
ಈಗ ನೋಡಿ ಹರಿದ ಆಗತ್ತಾಳೆ. ಬರ್ರಿ, ಈಗ ಹೋಗೋಣ ಮಾರ್ಕೆಟಿಗೆ.
ಬರಿ ಬರಿ
ಮಸ್ತಾಗಿ ಶಾಪಿಂಗ್ ಮಾಡೋಣ್ರಿ. ರೊಕ್ಕ ಖಾಲಿ ಆಗೋ ಮಟ್ಟ. ರೊಕ್ಕ ರೊಕ್ಕ ಖಾಲಿ ಆದ್ರಿಪ್ಪ ಅಂತ ಹೇಳಿದ್ರೆ
ಚಪ್ಪಲ್ ರೀ. ಮನೆ ಕಡೆ ಬರೋಣ.
ಪಪ್ಪ, ಮಮ್ಮಿ ಐತಲ್ಲ, ಚಪ್ಲಿ ಮರ್ತ ಬಿಟ್ಟಾಲ, ಹಂಗ ಬರಕುಂತಾಳ ಸುಮ್ನೆ.
ಪಟ ಪಟ ಮನೆ ಕಡೆ ಬರೋಣ ಅಂತ. ಹೌದ. ನಡಿ ಹೋಗೋಣ ಪಟ್ ಪಟ್ಟಿ ತಳಗ.
ಬರಿ ಬರಿ ಬರಿ, ಇನ್ನು ಬಸ್ ಬರ್ಬೇಕಾ?
ಈಗ ಏನೇನು ತಗೋಬೇಕಂತೆಲ್ಲ ಪ್ಲ್ಯಾನ್ ಮಾಡ್ರಿ.
ಮಾಡಿ ಭಾಳ ಏನಿಲ್ರಿಪ್ಪ.
ಏನು ಪ್ಲ್ಯಾನ್ ಮಾಡಿದ್ರು ಬಜೆಟ್ ಒಳಗೆ ಮಾಡ್ರಿ.
ನಮ್ ಖಾತೂನ್ ನೋಡಿಲ್ಲ, ನಮ್ ಖಾತೂನ್.
ಬಜೆಟ್ ದಾಟಿ ಏನು ಮಾಡಕ್ ಹೋಗ್ಬೇಡ್ರಿ.
ಪಪ್ಪ, ನಮ್ ಖಾತೂನ್ ನೋಡಿಲ್ಲ.
ಖಾತೂನೆ ತು ಯಾ ಸೋಮ ಆರಾಮ್ಸಿ ಬರ್ರಿ ಹೋಗೋಣ. ಬಸ್ಸಿಗೆ ಹೋಗೋದು ಆಟೋಗೆ ಹೋಗೋದು ಗೊತ್ತಿಲ್ಲ. ಫಸ್ಟ್ ಆಟೋ ಬಂತ್ರಿಪ್ಪ ಅಂದ್ರೆ ಆಟೋಗೆ ಹೋಗೋದು, ಬಸ್ ಬಂತ್ರಿಪ್ಪ ಅಂದ್ರೆ ಬಸ್ಸಿಗೆ ಹೋಗೋದು. ಆ್ಯಕ್ಚುಲಿ ನಿಂತರ ಬಸ್ ಇರ್ತಾವ್ರಿ. ಬಸ್ ಏನಾರ ಲೇಟಾಗಿ ಬಂತ್ರಿಪ್ಪ ಅಂದ್ರೆ ಫಟ ಫಟ ಅಂತೇಳಿ ಆಟೋಗೆ ಹೋಗಿ ಬಸ್ಸಿಗೆ ಬರೋದು. ಬರ್ರಿ ಹೋಗೋಣ ಈಗ. ವಾವ್ ಸಂಕಲ್ಲೇ.
ಬಸ್ಸಿಗಂತ್ರ ವೇಟ್ ಮಾಡಿದ್ವಿ, ಬಸ್ ಇವಾಗ ಬಂತ್ರಿ. ನಾವು ಅಷ್ಟೊತ್ತಿಗೆ ಅಂದ್ರೆ ಇಲ್ಲಿ ಆಟೋದವ್ರಿಗೆ ಫೋನ್ ಹಚ್ಚಿದ್ರಿ, ಆಟೋದವ್ರು ಬಂದ್ರಿ. ಹೋಗನ್ರಿ ಈಗ ಆಟೋದಾಗ ನಡ್ರಿ.
ಸೊ ನೋಡ್ರಿ, ಫೈನಲ್ ಇವಾಗ ನಾವು ಎಲ್ಲಿ ಬಂದಿಪ್ಪ ಅಂತ ಹೇಳಿದ್ರ ಶಾ ಬಜಾರಿಗೆ ಬಂದಿರಿ.
ಸುಮ್ಮನೆ
ಶಾ ಬಜಾರ್ಲಿಂತ್ರ ದುರ್ಗದ ಬೈಲಿಗೆ ಹೋಗನ್ರಿ.
ಫಸ್ಟ್ ಅಂತ ತಗೊಳ್ಳೋದು ಈಗ, ಫಸ್ಟ್ ಅಂತ ತಗೊಳ್ಳೋದು
ಹೋಗಿ ಬ್ಯಾಗ್ ತಗೊಂಡ್ ನಡ್ರಿ.
ಇದ ತಗೊಳಕ್ ಬಂದೆ ಪಪ್ಪ. ಮತ್ತೆ
ಯಾಕೆ
ಬ್ಯಾಗ್ ಅಂಗಡಿಗೆ ಹೋಗನ್ರಿ ಇವಾಗ. ನೋಡ್ರಿ, ಈಗ ನಾವು ಮತ್ತ ನಡ್ಕೊಂತ ಎಲ್ಲಿ ಬಂದಿಪ್ಪ ಅಂತ ಹೇಳಿದ್ರ ದುರ್ಗದ ಬೈಲಿಗೆ ಬಂದಿರಿ ನಾವು. ದುರ್ಗದ ಬೈಲ್ ಒಳಗ್ ಹೋಗೋಣ್ರಿ. ಹೋಗಿ ಬ್ಯಾಗಿನ ಅಂಗಡಿ ಎಲ್ಲ ಐತೆ ನೋಡೋಣ್ರಿ ಫ್ರೆಂಡ್ಸ. ನೋಡ್ರಿ, ಶಾ ಬಜಾರ್ ಅಂತ ಸಿಕ್ಕಾಪಟ್ಟೆ ಇದು ಐತ್ರಿ ರಶ್. ನಡಿ ನಡಿ ಸಾನಿಯಾ ಪಟ ಪಟ. ಫೈನಲಿ ನೋಡ್ರಿ, ಈಗ ನಾವು ಬ್ಯಾಗ್ ಅಂಗಡಿಗೆ ಬಂದಿರ್ಪ. ಇಲ್ಲ ಈ ಅಂಗಡಿಗೆ ನಾವು ಈಗ ಬರೋದು ಮೂರನೇ ಸರ ರೀ. ಫಸ್ಟ್ ನಮ್ಮ ನಶುಗ ತಗೊಳಕ್ ಬಂದಿದ್ರಿ ನಾವು ಈಗ ಬ್ಯಾಗ, ಆಮೇಲೆ ನಮಗೊಂದ್ ತಗೊಂಡಿವ್ರಿ. ಈಗ ಮತ್ತೊಂದ್ ತಗೊಳಕ್ ಇಲ್ಲೇ ಬಂದಿ ನೋಡ್ರಿ ನಾವು.
ಸುಮ್ಮನೆ ಯಾಕೆ ತಗೊಳ್ಳೋದು? ಫೈಬರ್ನ ಅರ್ಬಿ,
ನೋಡೋಣ ತಡಿ, ಎರಡು ನೋಡೋಣ ಯಾಕೆ ಚಲೋ ಐತೆ.
ಇದು ಅರ್ಬಿ, ಆಮ್ಯಾಗಿಲ್ಲ ಐತೆ ನೋಡು ಫೈಬರ್, ಇದು ಫೈಬರ್ ಇದು. ಸಾನಿಯಾ ಏನಿದೆ ಎಲ್ಲಿ ನೋಡ್ತೀರ ಬರೀ ಬ್ಯಾಗ ಬ್ಯಾಗಲ್ಲ.
ಬ್ಯಾಗ್ ಅಂಗಡಿಗೆ ಬಂದೆ.
ಆಫರ್ ಐತೆನ ಇದು, ಒಂದು ತೊಗೊಂಡ್ರೆ ಫ್ರೀ ಅಂತೇಳಿ. ಇದು ಸೂಪರ್ ಐತಿ, ಪ್ಲಾಸ್ಟಿಕ್ ಇದೆ, ಪ್ಲಾಸ್ಟಿಕ್ ಅಲ್ಲ ಫೈಬರ್ ಅಂತೆ.
ಫೈಬರ್ ಐತಿ.
ಅಲ್ಲ ಸುಮ್ಮನೆ ಲಾಸ್ಟ್ ಟೈಮ್ ನಾವು ಅಂಗಡಿಗೆ ಬಂದ್ವಿ, ಒಂದು ಬ್ಯಾಗ್ ಒಯ್ದ್ವಿ. ಆ ಬ್ಯಾಗ್ನಾಗ ಅದು ಇದೆಲ್ಲ ತುಂಬಿ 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 ಹತಿಕಿ ಆ ಬ್ಯಾಗ್ ಹರಿದ ಬಿಟ್ಟು ಹೋಗಿ ನಾವು.
ಅರ್ಧ ಬಿಟ್ಟೇವ್ರಿಪ್ಪ.
ಅದೇನ್ರ ಅವ್ರಿಗೆ ಗೊತ್ತಪ್ಪ ಅಂತ ತಿಳ್ಕೊಂಡಿನಿ. ನೀವು ಅವ್ರು ಏನಂತಾರೆ ಹೇಳ, ನೀವು ಬ್ಯಾಗ್ ತಗೋಬೇಡ್ರಿ ಅಂತಾರೆ.
ಸ್ಟಾರ್ ಬ್ಯಾಗ್ ತಗೊಂಡ್ಬಿಡ್ರಿ ನೀವು.
ಸ್ಟಾರ್ ಬ್ಯಾಗ್ ಗೋಣಿ ಚೀಲ ತಗೋರಿ ಅಂತಾರೆ ಅವ್ರು. ನಿಮಗಿಂತೆಲ್ಲ ಹೊಂದಂಗಿಲ್ರಿ, ಸ್ಟಾರ್ ಬ್ಯಾಗ್ ಗೋಣಿ ಚೀಲ ಹೊಂತಾವ ಅಂತ ಹೇಳ್ತಾರ ಅವ್ರು.
ಮತ್ತ ಅವ್ರು ನೋಡಿದ್ರ ಅಂದ್ರ ಮತ್ ಗೋಣಿ ಚೀಲ ತೋರ್ಸ್ಕಿರ್ಸ್ಯಾರ ನಮಗ.
ಹೆಂಗೈತ್ ಬ್ಯಾಗ್ ಚಲೋ ಐತಿ? ಅದ್ರ ಬ್ಯಾಗ್ ಖಾಲಿ ಐತಿ, ರೊಕ್ಕನೂ ಇಲ್ಲ.
ಅಪ್ಪಿಂದಾರ ಬೇರೆ ತೋರ್ಸಿದ್ರ ಫ್ರೈಸರ್ ಇದೈತಲ್ಲ.
ಇಲ್ಲ ಐತಲ್ಲ.
ಇದ್ರ ಕೊಡು.
ಫೈಬರ್ ಒಂದ್ ಐತ್ರಿ.
ಅದು ತೋರ್ಸಿ.
ಆ ಫೈಬರ್ ತೋರಿಸ್ಪ, ಇದ ಸೈಜ್ ಒಳಗ ಬೇಕು. ಇದೇನ ಸೂಟ್ಕೇಸು ಏನ ಫ್ರಿಜ್ ಇದೆ? ಭಾರಿ ಮಸ್ತ್ ಐತಲ್ಲ
ಸುಟ್ಗೇಸ್ ಸುಟ್ಗೇಸ್ ದೊಡ್ಡದೈತ್ರಿ ಇದು, ದೊಡ್ಡದೈತ್ರಿ ಇದು.
ನೋಡಿ, ಯಾವ ಬರೀ ಐತಿ. ದೊಡ್ಡದು ಐತಿ, ಚಲೋ ಐತಿ, ಕಲರ್ ಸೂಪರ್ ಐತಿ ಬ್ಲ್ಯಾಕ್ ಒಳಗೆ. ಸಾನಿಯಾ ಕಲರ್ ಸೂಪರ್ ಐತಿ, ಕಲರ್ ಐತಿ, ಕ್ವಾಲಿಟಿನೂ ಐತಿ.
ಪಪ್ಪ, ಇದು ಎಷ್ಟು ಮಸ್ತ್ ಐತ್ ನೋಡು.
ನೋಡೋಣ, ನಮ್ಮ ಬಜೆಟ್ನಾಗಿದ್ರೆ ಕೇಳೋಣ, ತಗೊಂಡ್ ಹೋಗೋಣ. ಸುಮ್ಮನೆ ಆತನಕ್ಕೆ ಫೈನಲ್ ಆತೆ,
ಫೈನಲ್ ಆತ್ರಿ ಇದು.
ಪಪ್ಪ, ನೋಡಿಲ್ಲಿ.
ಇದೇ ಇರ್ಲಿ, ಚಲೋ ಐತಿ ಬ್ಯಾಗ್.
ಇದು ದೊಡ್ಡದೈತ್ರಿ, ಸ್ವಲ್ಪ ನಮ್ಗೆ ದೊಡ್ಡದಿದ್ರ ಚಲೋ.
ಅದು ಬ್ಯಾಗ್ ಕೊಡಿಸ್ತಿ.
ಬ್ಯಾಗ್ ತಮ್ಮನ್ನ ಮೊದಲ ಸ್ಕೂಲ್ ಸ್ಟಾರ್ಟ್ ಆಗಲಿ, ಆಮೇಲೆ ಬ್ಯಾಗ್ ತಗೊಂತಿ. ಹಾ
ನೋಡಲ್ಲ ಹೆಂಗೈತದ ಫಸ್ಟ್ ನೋಡಲ್ಲ.
ಮಸ್ತ್ ಇರ್ತಾವ ತಮ್ಮನ್ನ, ಅವು ನೋಡಕ್ ಚಂದ ಕಾಣ್ತಾವ.
ಐತದ ನೋಡಲ್ಲ, ಸ್ವಲ್ಪ ತೋರಿಸ್ರ ತೋರಿಸ್.
ಹಾ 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 ವೇಟ್ ವೇಟ್ ವೇಟ್.
ಸಣ್ಣದೈತಿ.
ಸ್ವಲ್ಪ ನೋಡ್ರಿಪ್ಪ, ಫೈನಲಿ ನಾವಂತ್ರ ಬ್ಯಾಗ್ ತಗೊಂಡಿವ್ರಿ. ಬ್ಯಾಗ್ ಚಲೋ ಐತ್ರಿ, ದೊಡ್ಡದೈತಿ. ಒಂದ್ ಅಂಗಡಿ ಕೇಳಿದ್ವಿ, ಅದು ಹೊಂದಿಲ್ಲ ರೇಟ್. ಮತ್ತೊಂದ್ ಅಂಗಡಿ ಒಳಗ ತಗೊಂಡು ಬಂದಿವಿ ನೋಡ್ರಿ ನಾವೀಗ. ಚಲೋ ಐತ್ರಿ ಬ್ಯಾಗ್ ಅಂತ್ರ. ಕುತ್ಕೊಂಡ್ರೆ
ಮತ್ತೆ ಅಜ್ಮೀರ್ ಶಾಪಿಂಗ್.
ನೋಡ್ರಿ, ಟ್ರಾಫಿಕ್ ಅಂತ ಸಿಕ್ಕಾಪಟ್ಟೆ ಐತ್ರಿ. ಈ ಟ್ರಾಫಿಕ್ ಒಳಗ ಹೋಗೋದ ಒಂದು ದೊಡ್ಡ ಇದು ರೀ. ಮಧ್ಯಾಹ್ನ ಅಷ್ಟೇ ಟ್ರಾಫಿಕ್ ಇರೋದಿಲ್ಲ, ಯಾಕಂದ್ರ ಬಿಸಿಲು ಇರ್ತೈತಲ್ರಿ, ಹಂಗಾಗಿ ಟ್ರಾಫಿಕ್ ಕಡಿಮೆ ಇರ್ತೈತಿ. ಸಂಜೆ ಹೆಂಗ್ ಹೆಂಗ್ ಆಕೈತೆ ಹಂಗ ಟ್ರಾಫಿಕ್ ಅಂತೂ ಸಿಕ್ಕಾಪಟ್ಟೆ ರೀ. ನೋಡ್ರಿ ಇಲ್ಲಿ ಬ್ಯಾಗ್ ಹೊತ್ಕೊಂಡ್ ಹೊಂಟಾರ್ರಿ. ಈಗ ಹೊಂಟ್ರ ನೀವು?
ಹಾ,
ಹಂಗ ಹೋಗ್ತಾನ ಅಲ್ಲೇ ಇಳಿದ್ಬಿಡ್ರಿ ರೈಲ್ವೆ ಸ್ಟೇಷನ್ನಾಗ. ನಾವ್ 16 ತಾರೀಕಿಗೆ ಬರ್ತೀವಂತ್ರಿ.
ನಾವು ಬರ್ತೀವಿ.
ಹಾ ರೀ, ಅಲ್ಲಿ ಹೂವಿಂದ ಇದಕ್ಕೆ ಅಂತೇಳ್ರಿ. ನೋಡ್ರಪ್ಪ, ದುರ್ಗದ ಬೈಲೊಳಗ ಹೊಂಟಿವ್ರಿ ನಾವೀಗ. ಯಾಕಂದ್ರ ಇವತ್ತು ಗುರುವಾರ ಅಲ್ರಿ, ಸಂತಿ ಮಾಡೋದ್ಬಿಟ್ಟು ನಾವ್ ಇಲ್ಲಿ ಬಂದಿರಿ. ಈಗ ನಾವ್ ಹೋಗೋದ್ರೊಳಗ ಸಂತಿನ ಆಗಿರ್ತೈತ್ರಿ, ಹಂಗಾಗಿ ಇಲ್ಲೇ ಟಮಾಟೆ ನಾವೆಲ್ಲ ಸಿಗ್ತಾವು, ತಗೊಂಡ್ ಹೋದ್ರ ಆತಂತೇಳಿ ಹೊಂಟಿವ್ರಿ. ಇಲ್ಲಿ ಏನ್ ರೇಟ್ ಕಡಿಮೆ ಐತೋ ಹೆಚ್ಚಿಗೆ ಐತೋ ಗೊತ್ತಿಲ್ರಿ, ಒಟ್ಟು ತಗೊಂಡ್ ಹೋಗೋಣ್ರಿ.
ಸುಮ್ಮನೆ ಹಂಗೂ ನಾವೀಗ ಸುಟ್ಗಸ್ ತೊಗೊಂಡೇವಿ, ಚೀಲಾಗೆಲ್ಲ ಏನು ಬೇಡ, ಪಟ ಪಟ ಟಮಾಟಿ ಕೊತ್ತಂಬರಿ ಎಲ್ಲ ತಗೋ, ಸುಟ್ಗಸ್ ಹಾಕೊಂಡ್ಬಿಡೋಣಂತೆ, ಹೌದಲ್ಲ? ಟಮಾಟೆ ಹೆಂಗೆ ಕೆಜಿ ಅಂತೆ?
ಟಮಾಟೆ ಹಣ್ಣು 25 ಹೇಳಿದ್ರಿ, 20 ಮಾಡಾಕತ್ತೀವಿ, 15 ಮಾಡನ್ನಾಕತ್ತೀನಿ ನಾನು. ಏನ್ ಮಾಡ್ತಾರ ಚಲೋ ಅದ ಟಮಾಟಿ, ಮಸ್ತ್ ಅದ.
ಟಮಾಟಿ ನೋಡು, ಮಿರಿ ಮಿರಿ ಮಿಂಚಾಕತ್ತಾವು. ಏನು ಗಜರಿ ಕ್ಯಾರೆಟ್ ನೀವು ಅಂದ್ರೆ ಗಜರಿ ಬೇರೆ ಕ್ಯಾರೆಟ್ ಬೇರೆನ?
ಕ್ಯಾರೆಟ್. ಗಜ್ರಿ ಬ್ಯಾರೆ ರೀ, ಇವು ಕ್ಯಾರೆಟ್ ಪಲಾವ್ ಮಾಡವ್ರಿ.
ಹಾಂ ಹ್ಞೂ ಹ್ಞೂ ಇವತ್ತು ಮತ್ತು ಸೌತೆಕಾಯಿ ಮಸ್ತ್ ಅದಾವ ಹಸಿರು ಸೌತೆಕಾಯಿ, ಹಾಗಲಕಾಯಿ, ಡೊನ್ನಿಕಾಯಿ, ಬೀನ್ಸ್ ತಗೋ ಮೇಡಮ್.
ಹ್ಞೂ ತಡ್ರಿ, ಅಲ್ಲಿ ತಗೊಂಡ್ ನೋಡವ.
ಹೆಂಗಂತ ಆಲೂಗಡ್ಡೆ?
30 ಅಂತ್ರಿ.
30. ನಾವು ಸುಮ್ಮನೆ ಆಲೂಗಡ್ಡೆ ತೊಗೊಂಡು ಭಾಳ ದಿನ ಆಗಿತ್ತೆ, ಹೌದಲ್ಲ?
ಹೌದ್ರಿ, ನಮ್ ಸಾನಿಯಾ ಪಲಾವ್ ಮಾಡ್ತಾನ ಅಂತ ಹೇಳ್ರಿಪ್ಪ.
ತಾನೇ ಪುಲಾವ್ ಮಾಡ್ತಾಳಂತೆ.
ಈಗ ಸಣ್ಣ ನಿನ್ನೆ ಕಲ್ಸ ಅಂತ, ಅದಕ್ಕೀಗ ನಮ್ ಸಾನಿಯಾ ಸಂತಿಗಿದೆ.
ಹ್ಞೂ ಹೌದಾ? 1000 ಅಲ್ಲಿ 1000 ಅಲ್ಲಿ 1 ಕೆಜಿ ಅಡ್ಕಿ
ಯಾಕ್ರಿ
ಕಡಿಮೆ ಆದ್ವಂತಪ್ಪ.
ಅದಕ್ಕೆ ಕಡಿಮೆ ಆಗಲ್ಲ
ತಿನ್ನಾಕ ನಿನಗೆ ಅಷ್ಟ ಬೇಕಲ್ಲ ಮತ್ತೆ.
ಅಷ್ಟು ಹಾಕೊಂತೀರೇನ್ರಿ?
ಹಾಂ ಸುಮ್ಮನೆ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ದುರ್ಗದ ಬಲ್ ಮಾರ್ಕೆಟಿಗೆ ಬಂದು ತಿಳ್ಕೊಂಡು ನಾವು ಹೂವಿನ ವಾಸನೆ ಘಮ್ ಅಂತೈತೆ ನೋಡಿ.
ಹೌದ್ರಿ,
ಈಗ ಮಾವಿನ ವಾಸನೆ, ಮಾವಿನ ವಾಸನೆ.
ಹಾಂ
ಮಾವಿನ ಹಣ್ಣಿನ ವಾಸನೆ ಈಗ
ಅದಲ್ಲೇ ಅದ, ಎಲ್ಲಿ ಹೇಳದ? ಚೆನ್ನಮ್ಮ ಸರ್ಕಲ್ ಕಡೆ ಅದ. ಇಲ್ಲಿ ಬಂದ್ರೆ ಹೂವಿನ ವಾಸನೆ. ಇಲ್ಲಿ ನೋಡ್ರಿ, ಚೀಲದ ತುಂಬ ಬಡಿಸೋಬಿಟ್ಟಾರ. ಅದು ಒಂದು ವೆರೈಟಿ, 2, 3, 4, 5, ಒಂದು 10 ನಮೂನೆ ನೋಡ್ರಿ ಬಡಿ ಸೊಪ್ಪು. 150 ದೋಸವು
ಬೇಡ್ತಾವು.
ದೋಸವು. ಈಗೇನು ತೊಗೊಳೋದ ನೋಡೋದೆ,
ಈಕೆ ಇದು ಮಾಡಾಕ
ಏನು ಸೀದಾ ಮನೆ ಕಡೆ ಹೋಗೋದೆ?
ತಡ್ರಿ, ಈಕಿ ಕೇಳಾಕ.
ಸುಮ್ಮನೆ ಟಿ ಶರ್ಟ್ ನಿನಗೆ ಏನ್ರಿಪ್ಪ ಅಂದ್ರೆ ತಮನ್ನಾಗ ಟಿ ಶರ್ಟ್ ಪ್ಯಾಂಟ್ ಬೇಕಂತ್ರಿ. ಯಾವ ತೊಗೊಂತಾರೋ ಯಾವಾಗ ತೊಗೊಂತಾರೋ ಗೊತ್ತಿಲ್ಲ. ಆಮ್ಯಾಗ ಲಾಸ್ಟ್ ಟೈಮ್ ನಾವು ಈ ಅಂಗಡಿಗೆ ಯಾವಾಗ ಬಂದಿದ್ರಿಪ್ಪ ಅಂತ ಹೇಳಿದ್ರೆ, ಸೋನುಗ್ ಪ್ಯಾಂಟ್ ಟಿ ಶರ್ಟ್ ನಾವು ತೊಗೊಳಕ್ಕೆ ಇಲ್ಲೇ ಬಂದಿದ್ವಿ. ಮತ್ತೆ ಒಮ್ಮೆ ಇಲ್ಲೇ ಬಂದೆ ನೋಡ್ರಿ ನಾವೀಗ. ಏನ್ ತೊಗೊಂಡ್ರಿ?
ತಡ್ರಿ ನೋಡಕತ್ತೀವಿ.
ಭಾಳ ಶಾರ್ಟ್ ಸುಮನ ಅದ.
ಅಲ್ಲ, ಇದ್ರಾಗ ದೊಡ್ಡ ಸೈಜ್ ಇಲ್ಲ ಅಂತ.
ಇಲ್ಲಂತ ಹೋದ.
ಇಲ್ಲಿ ಓಡ್ನಿ ಬೇಕಂತ ಸಾನ್ಯಾ.
ಒಡ್ನಿ.
ಹಾ, ಅದು ಮನ್ ತಗೊಂಡ್
ದುರ್ಗದ ಬಲ್ ಮಾರ್ಕೆಟ್, ಶಾ ಬಜಾರ್ ಮಾರ್ಕೆಟ್ ಫುಲ್ ಗದ್ದಲ ನೋಡ. ಇಲ್ಲಿ ನೋಡ್ರಿ, ವೆರೈಟಿ ವೆರೈಟಿ ಒಡ್ನಿ ಅದಾವು. ಒಡ್ನಿ ಮಾತ್ರ ಸೂಪರ್ ಅದಾವ ನೋಡ್ರಿ ಇಲ್ಲಿ. ಸ್ಪೆಷಲಿ ಇದು ಮಕ್ಕಳ ಸಂಬಂಧ ನೋಡ್ರಿ ಇದು ಒಡ್ನಿ.
ಹ್ಮ್.
ಟಿ ಶರ್ಟ್ ಸೂಪರ್ ಅದಾವು. ಯಾರಿಗೆ?
ಸಾನ್ಯಾ ತಗೊಂಡ್ ಕಾಕಾಗ.
ನಿನಗೆ ಬೇಡ?
ಪಪ್ಪ, ನಾವ್ ವೇಲ್ ತಗೊಂಡಿನಿ ಎರಡು. ನಾ ಎರಡು ವೇಲ್ ತಗೊಂಡೀನಿ.
ತಮನ್ನಾ, ನೀ ಏನ್ರ ತೊಗೊಂಡು ತೊಗೊಂತಿ ಹುಬ್ಳಿಗೆ ಬಂದಂದ್ರೆ ನೀ ಖಾಲಿ ಕಲೊಟ್ಟ ಹೋಗಂಗಿಲ್ಲ, ಹೌದಲ್ಲ?
ನಾ ಆಟಿಕೆ ಸಾಮಾನು ತಗೊಂಡಿಲ್ಲ ಈ ವರ್ಷ. ನಾನು ಏನ್ ತಗೊಂಡಿಲ್ಲ ಆಟಿಕೆ ಸಾಮಾನು. ಬರೀ ಇದು ವೇಲ್, ಸ್ಕಾರ್ಫ್ ಅದಷ್ಟೇ ನಾ ತಗೊಳ್ಳೋದು. ಇಲ್ಲಾಂದ್ರೆ ಅಂಗಿ ಬಿಟ್ಟೆ.
ಹೌದಾ?
ಇದು ಬಿಟ್ಟೆಲ್ಲ ಅಂಗಿ.
ಸುಮ್ಮನೆ ಟಿ ಶರ್ಟ್ ಮಸ್ತ್ ಅದಾವ ಇವು.
ಇಲ್ಲ, ಮ್ಯಾಲ ನೋಡಂತ.
ಹೊರಗೆ ಬೇಡ, ಒಳಗೆ ಹೋಗೋದನ ಈಗ? ಇಲ್ಲೇನ? ಬರ್ರಿ ಬರ್ರಿ. ಟಿ ಶರ್ಟ್ ಮಾತ್ರ ಸೂಪರ್ ಅದಾವ್ರಿ ಇವೆಲ್ಲ. ಏನ್ರಿಪ್ಪ ಅಂದ್ರೆ ಲೇಡೀಸ್ ಐಟಮ್, ಜೀನ್ಸ್ ಪ್ಯಾಂಟ್ ಅಥವಾ ಟಿ ಶರ್ಟ್ ಹಾಕ್ಬಿಟ್ರೆ ಮಸ್ತ್ ಕಾಣ್ತಾರ್ರಿ. ನೋಡ್ರಿ, ಈಗ ಫೈನಲಿ ನಮ್ದು ಶಾಪಿಂಗ್ ಎಲ್ಲ ಕಂಪ್ಲೀಟ್ ಆತೆ. ಸುಮ್ಮನೆ ಆತನ ಐತಿ ಇನ್ನೂ ಏನ್ರ? ಯಾಕಂತ ಹೇಳಿದ್ರೆ ನಾನು ಕಂಪ್ಲೀಟ್ ಅಂತ ಹೇಳಿ ಅದಕ್ಕೆ ಆಗತ್ತದಲ್ಲ, ಫಿಕ್ಸ್ ಅದಲ್ಲ ಆಗೈತೆ.
ಪಪ್ಪ, ಇಲ್ಲಿ ಒಂದು ವೆರೈಟಿಯಾದ ಒಂದು ಸುಮನ್ ಅಂತ ಬರ್ತಿದ್ದೈತಿ. ಇಲ್ಲೇ ಬರ್ರಿ, ಇಲ್ಲೇ ಬರ್ರಿ.
ನೋಡ್ರಿ, ಫೈನಲಿ ನಮ್ದು ಈಗ ಶಾಪಿಂಗ್ ಕಂಪ್ಲೀಟ್ ಆತ್ರಿ.
ಪಪ್ಪ, ಅಂದ್ರೆ ಸುಮನ್ ಅಂತ ಐತ್ ನೋಡ್ ಪಪ್ಪ ಇಲ್ಲಿ.
ಲಾಸ್ಟ್ ಟೈಮ್ ಬಂದಾಗ ಈ ರೋಡಿನ ರಿಪೇರಿ ಮಾಡಾಕ್ತಿದ್ರೆ. ರಿಪೇರ್ ಅಂದ್ರೆ ಹೆಂಗೆ ರಿಪೇರಿ ಹೇಳ? ಬೋಲ್ಡೋಸರ್ ತೊಂಬಂದೆ, ಬೋಲ್ಡೋಸರ್ ಅಲ್ಲ, ಹಾಂ, JCB ತೊಂಬಂದೆ.
ಪಪ್ಪ, ನೋಡಲ್ಲ, ಸುಮನ್ ಅಂತ ಬರ್ತಿದ್ದೈತ್ ನೋಡ. ಪಪ್ಪ, ಇಲ್ಲಿ ಸುಮನ್ ಅಂತ ಬರ್ತಿದ್ದೈತ್ ನೋಡಲ್ಲ.
Wow, Suman jewellery shop. Suman, ಹೌದಾ? ನೀ ಯಾವಾಗ ಶಾಪ್ ಇಟ್ಟಿದ್ದಿ? ಹಾಂ, ನೀ ಬಂದಿಲ್ಲಿ ಬಂಗಾರದ ಅಂಗಡಿ ಶಾಪ್ ಯಾವಾಗ ಓಪನ್ ಮಾಡಿದ್ದಿ?
ಹಾ, ಮಾಡಿದ್ದೆ ಹೇಳ್ರಿ ಮೊನ್ನೆ.
ಮಾಡಿದ್ದಿ ಒಟ್ಟೆ.
ಅದೆಲ್ಲ ಪುರಾಣ ಜಮಾನ ಒಳಗ್ ಪಪ್ಪದ.
ಈ ರೋಡ್ ಯಾವಾಗ ರಿಪೇರಿ ಆಕತ್ತೋ ಗೊತ್ತಿಲ್ರಿ. ಆಮ್ಯಾಗ ಇನ್ನೊಂದು ಏನಿರಿಪ್ಪ ಅಂತ ಹೇಳಿದ್ರೆ, ದುರ್ಗದ ಬಲೊಳಗೆ ಹೋಗಿ ವಾಪಸ್ ಬರ್ಬೇಕಂತ ಹೇಳಿದ್ರೆ ಸಿಕ್ಕಾಪಟ್ಟಿ ಟೈಮ್ ಆಕೈತಿ. ಯಾಕ್ರಿಪ್ಪ ಅಂತ ಹೇಳಿದ್ರೆ, ಹುಬ್ಳಿ ಒಳಗಿನ 80% ಏನ ಏಟಿ ಏಟಿ ಅಂತಾರ, 80% ಮಂದಿ ಐತಲ್ರಿ ಇಲ್ಲೇ ಬರ್ತಾರೆ ಶಾಪಿಂಗ್ ಮಾಡಕ್ಕೆ.
80%.
ಒಂದು ಹಣ್ಣಾಗಲಿ, ಹೂ ಆಗಲಿ, ಉದಿನ ಕಡ್ಡಿ ಆಗಲಿ, ಏನಾರ ತಗೋಬೇಕು ಇಲ್ಲೇ ಬರ್ತಾರೆ ರೀ.
ರೀ, ಅಲ್ಲೇ ನೆನ್ಪ್ ಮಾಡ್ಬೇಕತ್ತಲ್ರಿ.
ಏನು ಹೂ, ಹಣ್ಣು, ಉದಿನ ಕಡ್ಡಿ,
ಉದ್ದಿನ ಕಡ್ಡಿ ಅನ್ನೋದು ನೆನಪು ಅಲ್ಲಿ ಮಟ ವಾಪಸ್ ಬಂದಿ ನೋಡ್ರಿ ನಾನು.
ಹೌದಲ್ಲ?
ಉದ್ದಿನ ಕಡ್ಡಿ ನೆನಪು ಹಾರ್ ಬಂದ್ಬಿಟ್ಟೆ.
ನೆನಪು ಹಾರಿದ್ದಿ ಒಟ್ಟು ನೀನು, ನೆನಪು ಹಾರಿದ್ದೆ, ನೆನಪು ಹಾರಿ ಬಿಟ್ಟಿ ನೀನು.
ನೆನಪು ಹಾರೇ ಬಿಟ್ಟೆ ನಾನು.
ನಾನು ನೆನಪು ಮಾಡಿದ್ರು ಏನಾಗ ಎಲ್ಲ ವ್ಯರ್ಥ ಇದೆ ನಾನು ನೆನಪು ಮಾಡಿದ್ರು, ಹೌದಿಲ್ಲ?
ಮನೆಗೆಲ್ಲ ನೆನಪು ಮಾಡ್ಕೊಂಡ್ ಬಂದೀನಿ. ಇರ್ಲ, ಯಾವಾಗ ಮತ್ ಬಂದಾಗ.
ನೆಕ್ಸ್ಟ್ ಟೈಮ್ ಬರೋಣ, ಅವಾಗ ತೊಗೊಂಡು ಹೋಗೋಣ ಅಂತ. ಬಟ್ ಈಗಂದ್ರೆ ಶಾಪಿಂಗ್ ಕಂಪ್ಲೀಟ್ ಆಯ್ತಿಲ್ಲ.
ಆತ್ರಿ. ಈಗ ನೋಡ್ರಿ, ನಾವಿಲ್ಲಿ ಬಸ್ ಸ್ಟ್ಯಾಂಡಿಗೆ ಬಂದು ನಿಂತ್ಕೊಂಡಿರಿಪ್ಪ. ಬಸ್ಸಿನ ಸಂಬಂಧ ಅಂತ ವೇಟ್ ಮಾಡಿ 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 ಸಾಕಾಗ್ ಹೋಗತ್ರಿ. ಈಗಂತ್ರ ಸಾಯಂಕಾಲ ಟೈಮ್ ಸಿಕ್ಕಾಪಟ್ಟೆ ರಶ್ ಹಾಕೋರಿಪ್ಪ ಬಸ್. ನೋಡೋಣ್ರಿ, ಈಗೇನ್ ಹೋಗೇತೋ ಅಥವಾ ಬರೋ ಹೊತ್ತು ಬರೋ ಮಟ್ಟ ವೇಟ್ ಮಾಡಿ ಬಸ್ಸಿಗೆ ಆತ ಬಸ್ಸಿಗೆ ಹೋಗ್ರಿ. ಆಮೇಲೆ ಬಸ್ ಏನಾರ ರಶ್ ಆದಪ್ಪ ಅಂತಂದ್ ಹೇಳಿದ್ರ ಲಾಸ್ಟ್ ಏನ ಮತ್ತ ಬಿಡುಗಡೆ ಇಲ್ರಿ, ಆಟೋಕ್ ಹೋಗೋದ.
ಸಾಯಿನಗರ, ತಾಜ್ನಗರ ಇವೆರಡಕ್ಕೆ ಏನಾರ ಸಪ್ರೇಟ್ ಬಸ್ ಬಿಟ್ಟು ಅಂತ ತಗೊಂಡ್ ನೀನು, ಮತ್ತೆ ರಶ್ ಆಗಂಗಿಲ್ಲ.
ಹೌದು.
ಈಗ ಏನು ಮಾಡ್ರಿ ಹೇಳ, ತಾಜ್ ಒಂದೇ ಬಿಡತ್ತಾರ ಈಗ.
ಹೌದ್ರಿ.
ಹಿಂಗಾಗಿ ರಶ್ ಆಗತೈತಿ. ಸಂಜೆ ಮುಂದೆ 7 ಗಂಟೆ ಆತಂತ ಹೇಳಿದ್ರೆ ಹುಬ್ಳಿ ಐತಲ್ಲ, ಜಗ್ ಭಗ್ ಅಂತ ನೋಡಂಗೆ ಫುಲ್ ಲೈಟಿಂಗ್, ಸಿಕ್ಕಾಪಟ್ಟಿ ಅಂಗಡಿ. ಆಮ್ಯಾಗ ನಮ್ಮ ಹುಬ್ಳಿಗೊಂದು ಹೆಸರೈತಿ, ಛೋಟಾ ಮುಂಬೈ ಅಂತೇಳಿ. ಮುಂಬೈ ಒಳಗೆ ಏನೇನು ಸಿಗ್ತೈತಲ್ಲ ಐಟಮ್, ಎಲ್ಲ ಐಟಮ್ ಇಲ್ಲಿ ತೊಗೋಬೋದು. ಏನಪ್ಪ ಅಂದ್ರೆ ಜೇಬ್ನಾಗ ರೊಕ್ಕ ಅಷ್ಟೇ ಇರ್ಬೇಕು, ಜೇಬ್ ಗಟ್ಟಿ ಇರ್ಬೇಕು, ಜೇಬ್ನಾಗ ರೊಕ್ಕ ಇರ್ಬೇಕು. ಸುಮ್ಮನೆ ಈಗೇನು ಅಜ್ಮೀರ್ ಶಾಪಿಂಗ್ ಕಂಪ್ಲೀಟ್ ಆತ?
ಕಂಪ್ಲೀಟ್ ಆತ್ರಿಪ್ಪ ನಮ್ದಂತ್ರ ಆತ್ರ. ನಿಮ್ದು ಏನೋ ತಗೋಬೇಕನ್ನಕತ್ತಿದ್ರಲ್ರಿ ನೈಟ್ ಪ್ಯಾಂಟ್ ಅವು.
ನಮ್ದೇನಿಲ್ಲ, only one two track pant. ಬರೀ ಎರಡೇ ಎರಡು ಟ್ರ್ಯಾಕ್ ಪ್ಯಾಂಟ್ ಆದ್ರೆ ಸಾಕು ನನಗೆ. ನಿನಗೇನು ಬೇಡ? ಎದಕ್ಕೆ?
ಅವ ಸೀರೆಗೀರೆ ಅದಾವ. ಏನ್ ಬೇಡ. ಈಗ ಏನ್ ಇರ್ತೈತೆ ಅಷ್ಟ್ರೊಳಗನ ಮುಗಿಸ್ಕೊಂಡ್ ಬರೋಣಂತ್ರಿ. ಅದು ಹೋಗಿ ದರ್ಗಾಕ್ ಹೋಗಿ ಬರೋಣ ಅಷ್ಟೇ ರೀ.
ಹೌದು ಹೌದು.
ಆಮೇಲೆ ಈಗ ಹುಬ್ಳಿಗೆ ಹೋಗಿ ಬಂದಿರಿ. ಹುಬ್ಳಿಗಂತ್ರ ಅಲ್ಲಿ ಗದ್ಲ ಇದ್ದದ್ ನೋಡಿ ನಮಗೇನ್ ಅಲ್ಲಿ ಏನ ತಿನ್ನಕನ ಆಗ್ಲಿಲ್ಲ, ತಗೊಳಕನ ಆಗ್ಲಿಲ್ಲ. ಹುಡ್ರಿಗಂತ್ರ ಹೊಟ್ಟೆ ಹಸ್ಬಿಡತ್ರಿ. ತಮ್ಮನ ಬರದ್ರಾಗ ಅವ್ರ ಪುಪ್ಪವ್ರ ಮನೆ ಪಲಾವ್ ಹೊಡೆದ್ಲು.
<laughs>
ಸಾನಿಯಾ ಬಂದ್ ಇಲ್ಲಿ ಈಗ ಊಟ ಮಾಡಕತ್ತ. ಆಕೆ ಒಂದ್ ತತ್ತಿ ಆಮ್ಲೆಟ್ ಅಂತ ಹಾಕಿ ಕೊಡ್ತೇನೆ.
ಹಾಕೊಡೆ.
ಅನ್ನಕ್ಕೆ ಇಟ್ಟೇನ್ರಿ ನಾನ. ಸ್ವಲ್ಪ ನಾನ ಉಳ್ಳಾಗಡ್ಡಿ ಸಾರ್ನಾಗ ಮಾಡಿ ಅದ್ರೊಳಗೆ ತತ್ತಿ ಹೊಡೆದು ಹಾಕಿ ಸಾರು ಮಾಡ್ತೇನೆ. ಅನ್ನ ಉಣ್ಣನಂತ್ರಿ.
ಹಂಗೆ ಮಾಡೋಣ. ಆಯ್ತು, ನೀವು ಪಟ ಪಟ ಆಮ್ಲೆಟ್ ಹಾಕಂಗಂದ್ರೆ. ವಾವ್, ಮತ್ತೆ ಹೊಂಟಿ ಟ್ರೈನ್. ಇದೇನು ಆಮ್ಲೆಟ್ ಅನ್ನೋ ರೊಟ್ಟಿ?
ಆಮ್ಲೆಟ್ ರೀ.
ಯಾವ ಪರಿ ಹಾಕಲ್ಲ ಮಾಡಿ ಅದನ್ನೇ?
ದೊಡ್ಡ ಕಾಣ್ಬೇಕದ. ಅದ್ರಾಗ ಉಳ್ಳಾಗಡ್ಡಿ ಹಾಕಿಲ್ರಿ ನಾವು. ಉಳ್ಳಾಗಡ್ಡಿ ಹಾಕಿ ತಿನ್ನಂಗಿಲ್ಲ ಹುಡುಗರು.
ಹೌದಾ?
ಬರೀ ಉಪ್ಪು ಖಾರ ಅಷ್ಟ ಹಾಕಿನ್ರಿ.
ಹೌದು.
ನಾವಾದ್ರ ಉಳ್ಳಾಗಡ್ಡಿ ಕೊತ್ತಂಬರಿ ಎಲ್ಲ ಹಾಕೊಂಡು ತಿಂತೀವ್ರಿ.
ಆಮ್ಯಾಗ ನಮ್ಮ ಅವ್ವಾರ ನಮ್ಮ ಅಪ್ಪ ಇರ್ತಲ್ಲ ಸುಮ್ಮನೆ, ನಾವು ಅವಾಗ ಅವಾಗ ಬಾ ಅಂದ್ರೆ ಭಾಳ ಸಣ್ಣರ್ದಿ ಬಿಡು ನಾವು. ಬೈರುಕಪ್ಪುರು ಸಹ ಮಸ್ತ್ ಆಕಿತ್ತು, ಅಂದ್ರೆ ದರ್ಗಾ ಊರು ಸಹ ಭಾರಿ ಆಕಿತ್ತು. ಆ ಉರುಸಿದ್ದಾಗ ಏನ್ ಗೊತ್ತ, ನಮ್ಮ ಅವ್ವಾರ ನಮ್ಮ ಅಪ್ಪ ಅದಾರಲ್ಲ, ಅಲ್ಲಿ ಬನ್ ಆಮ್ಲೆಟ್ ಮಾಡ್ತಿದ್ರು ನೋಡಿ ಮಾಡಿ ಮಾಡಿ.
ಹೌದ್ರಿ?
ನನಗೆ ಇನ್ನೂ ಮಟ್ಟ ನೆನಪೈತದ. ಈ ಬ್ಲಾಗ್ ಏನಾರ ನಮ್ಮ ಅವ್ವಾರು ನೋಡಿದ್ರೆ ಆವಾಗಿಂದೆಲ್ಲ ಹಳೆ ನೆನಪು ಬರ್ತದೆ ಅವ್ರಿಗೆ.
ನೆನಪು ಮಾಡ್ಕೊಂತಾರ ಅಮ್ಮ.
ನಾ ಭಾಳ ಸಣ್ಣವಿದ್ದೆ ಅವಾಗ. ಹಿಂಗೆ ತತ್ತಿ ಹಾಕ್ತಾರ ಹೆಂಗೆ ಫಸ್ಟ್ಗೆ ತತ್ತಿ ಹಾಕತ್ತಲ್ಲ, ಅದ್ರ ಮ್ಯಾಗ ಸಣ್ಣ ಸಣ್ಣ ಬನ್ನಿನ ತುನುಕ್ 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 ಹರಿದು ಹರಿದು ಅದ್ರ ಮ್ಯಾಗ ಇಡ್ತಾರೆ.
ಅದ್ರ ಮೇಲೆ ಹೌದೇನ್ರಿ?
ಅದ್ರ ಮ್ಯಾಗ ಇಟ್ಟು ಅದನ್ನ ಹೊಳ್ಳಿಸಿ ಹಿಂಗೆ ಮಾಡಿ ಕುಡ್ತಿದ್ರು. ಬನ್ ಆಮ್ಯಾಗ ಕುಚ್ಚಿದ ತತ್ತಿ ಇವೆಲ್ಲ.
ನೋಡ್ರಿಪ್ಪ.